ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಸಿಂಹಾವಲೋಕನ ಅಂತ ಒಂದು ಶಬ್ದ ಇದೆ. ಏನಿದು ಸಿಂಹಾವಲೋಕನ ಅಂದರೆ, ಯಾವಾಗಲೂ ಸಿಂಹ ತಾನು ನಡ್ಕೊಂಡು ಹೋಗ್ತಾ ಇರುತ್ತೆ, ಒಂದಷ್ಟು ದೂರ ಕ್ರಮಿಸಿದ ಮೇಲೆ ಅದು ತಿರುಗಿ ನೋಡುತ್ತೆ, ನಾನು ಎಷ್ಟು ದೂರ ಬಂದಿದ್ದೇನೆ, ತನ್ನ ವ್ಯಾಪ್ತಿಯನ್ನು ಮೀರಿ ನಾನೇನಾದರೂ ನಡ್ಕೊಂಡು ಹೋಗಿದ್ದೀನಾ, ವಾಪಸ್ ಹೋಗಬೇಕಾ ಅಂತ ಅದು ಯೋಚನೆಯನ್ನು ಮಾಡುತ್ತೆ, ಹಿಂತಿರುಗಿ ನೋಡುತ್ತೆ. ಆ ಹಿಂತಿರುಗಿ ನೋಡುವ ಆ ಪ್ರಕ್ರಿಯೆ ಇದೆಯಲ್ಲ, ಆ ಅವಲೋಕನಕ್ಕೆ ಸಿಂಹಾವಲೋಕನ ಅಂತ ಕರೀತಾರೆ. ಒಂದು ಪ್ರಾಣಿಗೆ ಈ ರೀತಿಯ ಬುದ್ಧಿ ಇದ್ದಾಗ ಮನುಷ್ಯ ಇನ್ನೆಷ್ಟು ರೀತಿಯಲ್ಲಿ ತನ್ನ ಪ್ರತಿಯೊಂದು ಚರ್ಯಗಳನ್ನು, ತನ್ನ ಪ್ರತಿಯೊಂದು ನಡವಳಿಕೆಯನ್ನು ಮಂಥನದ ನಿಕಷಕ್ಕೆ ಸಿಲುಕಿಸಬೇಕು ಅನ್ನೋದನ್ನು ಆಲೋಚನೆ ಮಾಡಿ. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, ಕಳೆದ ಕೆಲವು ವಾರಗಳಿಂದ ಏನು ನಡೀತಾ ಇದೆ ಈ ರಾಜ್ಯದಲ್ಲಿ ಅಂತ ಯಾರನ್ನಾದರೂ ಪ್ರಶ್ನೆ ಮಾಡಿದರೆ, ಯಾವುದಾದ್ರೂ ಸಕಾರಾತ್ಮಕವಾದಂಥ ಒಂದೇ ಒಂದು ವಿಚಾರವನ್ನು ಯಾರೂ ಕೂಡ ಹೇಳಲಿಕ್ಕೆ ಸಿಗಲಾರದಂಥ ಪರಿಸ್ಥಿತಿಯ ನಿರ್ಮಾಣ ಆಗಿದೆ. ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂತಂದರೆ, ಮೊನ್ನೆ ಎರಡು ಹೇಳಿಕೆಗಳನ್ನು ನಾನು ನೋಡಿದೆ. ಅದು ಯಾರು? ಈ ರಾಜ್ಯದ ಮುಖ್ಯಮಂತ್ರಿಯವರು ಆಡಿದಂಥ ಮಾತು. ಕಾರಣ ಏನಪ್ಪ ಅವರು ಆ ರೀತಿ ಮಾತಾಡಲಿಕ್ಕೆ ಅಂತಂದರೆ, ಸುಧಾಮೂರ್ತಿ ದಂಪತಿಗಳು, ನಾರಾಯಣಮೂರ್ತಿ ಸುಧಾಮೂರ್ತಿ ದಂಪತಿಗಳು ಈ ಜಾತಿವಾರು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರಲ್ಲ, ಆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳೋದಿಲ್ಲ ನಾವು, ಅದಕ್ಕೆ ಮಾಹಿತಿಯನ್ನು ಕೊಡೋದಿಲ್ಲ ಅಂತ ಹಿಂಬರಹ ಬರೆದು ಕೊಟ್ಟಿದ್ದಾರೆ ಅಂತ. ಸ್ವತಃ ಈ ದೇಶದ ಸುಪ್ರೀಂ ಕೋರ್ಟು ನ್ಯಾಯಾಂಗ ವ್ಯವಸ್ಥೆ ಹೇಳಿದೆ, ಇದು ಕಡ್ಡಾಯ ಅಲ್ಲ, ಯಾರಿಗೆ ಕೊಡಬೇಕು ಅನ್ಸತ್ತೋ ಮಾಹಿತಿ ಅವರು ಕೊಡಬಹುದು, ಯಾರಿಗೆ ಕೊಡಲಿಕ್ಕೆ ಇಷ್ಟ ಇಲ್ಲ ಅವರು ಕೊಡದೇ ಇರಬಹುದು ಅಂತ ಕೋರ್ಟಿನ ಆದೇಶ ಆಗಿದೆ, ಕೋರ್ಟ್ ತೀರ್ಪಾಗಿದೆ, ರೂಲಿಂಗ್ ಆಗಿದೆ. ಅದಕ್ಕನುಗುಣವಾಗಿ ಅವರಿಗೆ ಕೊಡಬೇಕು ಅಂತ ಅನಿಸಿಲ್ಲ, ಆದ್ದರಿಂದ ಅವರು ಕೊಟ್ಟಿಲ್ಲ. ಅವ್ರು ಬಿಟ್ಬಿಡಿ. DK Shivakumar ಅವ್ರದ್ದು ಈ ರೀತಿಯಾದಂಥ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸ್ವಾಮಿ, ನೀವು ಈ ರೀತಿ 60 ಕ್ವಶನ್ ಕೇಳಿಕೊಂಡು ಅವರ ಖಾಸಗಿ ವಿಚಾರಗಳನ್ನೆಲ್ಲ ಕೇಳ್ಕೊಂಡು ಕೂತ್ರೆ ಯಾರು ನಿಮಗೆ ಮಾಹಿತಿ ಕೊಡ್ತಾರೆ ಅಂತ ಆ ರೀತಿ ಮಾಹಿತಿ ಸಂಗ್ರಹ ಮಾಡಲಿಕ್ಕೆ ಬಂದಂಥ ಸಿಬ್ಬಂದಿ ವರ್ಗದವರಿಗೆ ಬೈದು ಕಳಿಸಿರುವಂಥ ಸುದ್ದಿಯನ್ನು ನೀವು ಪತ್ರಿಕೆಯಲ್ಲಿ ನೋಡಿರ್ಬೋದು. ಸುಧಾಮೂರ್ತಿಯವರು ಯಥಾ ಪ್ರಕಾರ ಇದು ಕಡ್ಡಾಯ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲ, ನಾನು ಮಾಹಿತಿ ಕೊಡೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಬರೆದು ಕೊಟ್ಟಿದ್ದಾರೆ. ಮತ್ತು ಅದು ಅವರ ಹಕ್ಕು ಕೂಡ. ಯಾವಾಗ ಅವರು ಮಾಹಿತಿ ಕೊಡಲಿಲ್ವೋ ಅವರ ಮೇಲೆ ಇದ್ದಕ್ಕಿದ್ದ ಹಾಗೆ ಕತ್ತಿ ಬೀಸುವ ಕಾರ್ಯಕ್ರಮ ಯಥಾ ಪ್ರಕಾರ ನಮ್ಮ ರಾಜಕಾರಣಿಗಳಿಂದ ಶುರುವಾಯಿತು. ಸಿದ್ದರಾಮಯ್ಯನವ್ರನ್ನ ಪತ್ರಿಕೆಯವರು ಕೇಳ್ತಾರೆ, ಸುಧಾಮೂರ್ತಿ ದಂಪತಿಗಳು ಕೊಡಲಿಲ್ವಲ್ಲ, ಜಾತಿ ಸಮೀಕ್ಷೆಯ ಮಾಹಿತಿಯನ್ನು ಕೊಟ್ಟಿಲ್ವಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಅವಾಗ ಏನು ಹೇಳಿರ್ಬೋದು ಸಿದ್ದರಾಮಯ್ಯನವರು? ನೋಡಿ ಸ್ವಾಮಿ, ನ್ಯಾಯಾಂಗ ವ್ಯವಸ್ಥೆ ಯಾರು ಬೇಕಾದರೂ ಕೊಡಿ, ಯಾರು ಬೇಡ ಅಂದ್ರೆ ಬಿಡಿ ಅಂತ ಹೇಳಿದ್ದಾರೆ, ಅವ್ರು ಕೊಡಲಿಕ್ಕೆ ಇಷ್ಟಪಟ್ಟಿಲ್ಲ, ಇರಲಿ ಬಿಡಿ, ಸಮೀಕ್ಷೆ ಯಾರು ಕೊಡ್ತಾರೋ ಅವ್ರದ್ದು ಮಾಡೋಣ ಅನ್ನುವಂಥ ಮಾತನ್ನು ಅವ್ರು ಹೇಳಬೇಕು. ಅವರೇನು ಬೃಹಸ್ಪತಿಗಳ ಅವರೇನು ನಾವೇನು ಅವ್ರಿಗೆ ಹೋಗಿ ಕೊಡಲೇಬೇಕು ಅಂತ ಹಠ ಹಿಡಿಯೋಕ್ಕಾಗತ್ತಾ ಅಂತ ಈ ರೀತಿಯಾದಂಥ ಉದ್ದಟತನದ ಆಮೇಲೆ ಅಹಂಕಾರದ ಮಾತುಗಳನ್ನು ಅವ್ರು ಆಡ್ತಾರೆ. ಹೌದು, ಒಂದು ಮಾತನ್ನು ಮೀರಿ ಹೇಳ್ತಾರೆ ಅವರು. ಒಪ್ಕೊಳ್ಳಾರ್ದಂಥ ಒಂದು ಮಾತನ್ನು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಏನಂದರೆ ಇದು ಜಾತಿ ಸಮೀಕ್ಷೆ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿರುವಂಥ ಏನು ಪ್ರಶ್ನೆಗಳಿದ್ದಾವೆ, ಜಾತಿಯನ್ನು ಮೀರಿದಂಥ ನಮ್ಮ ಖಾಸಗಿತನವನ್ನು ಪ್ರಶ್ನಿಸುವಂಥ ಉದ್ಧಟತನದ ಮತ್ತು ಕೇಳಬಾರದ ಪ್ರಶ್ನೆಗಳನ್ನು ಅದರಲ್ಲಿ ಕೇಳಲಾಗಿದೆ. ಆ ಪಟ್ಟಿಯನ್ನು ನೋಡಿದರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ ಇದು ಜಾತಿ ಗಣತಿ ಅನ್ನುವಂಥ ಮಾತನ್ನು ಸಿದ್ದರಾಮಯ್ಯನವರು ಮಾತಾಡ್ತಾ ಹೇಳ್ತಾರೆ. ಮೊದಲನೇದಾಗಿ ಈ ದೇಶದಲ್ಲಿ ಆ ರೀತಿ ಗಣತಿಯನ್ನು ಮಾಡುವ ಹಾಗೆಯೇ ಇಲ್ಲ, ಕೇಂದ್ರ ಸರ್ಕಾರ ಮಾಡಬೇಕಾದಂಥ ಕೆಲಸ ಅದು. ಈ ಹಿಂದೆ ಇದೇ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಅವಧಿಯಲ್ಲಿ 300 ಚಿಲ್ಲರೆ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಜಾತಿ ಜನಗಣತಿ ಅಂತ ಮಾಡಿ ಅದನ್ನು ಈಗಾಗಲೇ ಅದನ್ನು ಕಸದ ಬುಟ್ಟಿಗೆ ಹಾಕಿ ಆಗಿದೆ. ಯಾಕೆಂತಂದರೆ ಬಂದಿರುವ ಪಟ್ಟಿಯನ್ನು ನೋಡಿ ಸ್ವತಃ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರು ಇದನ್ನು ನೀವೇನಾದರೂ ಬಿಡುಗಡೆ ಮಾಡಿದರೆ ಬೆಂಕಿ ಹಚ್ಚಿದಂಗಾಗತ್ತೆ, ಆದ್ದರಿಂದ ದಯವಿಟ್ಟು ಇದನ್ನು ಬಿಡುಗಡೆ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಮಾರನೇ ದಿವಸ ಅದನ್ನು ಕಸದ ಬುಟ್ಟಿಗೆ ಹಾಕಲಾಯಿತು. 300 ಚಿಲ್ಲರೆ ಕೋಟಿ ರೂಪಾಯಿಗೆ ಯಾರು ಹೊಣೆ ಅದರ ದುರ್ಬಳಕೆಗೆ ಅನ್ನುವುದರ ಬಗ್ಗೆ ಸಿದ್ದರಾಮಯ್ಯನವರು ಜವಾಬ್ದಾರಿಯನ್ನು ತೆಗೆದುಕೊಂಡು ಉತ್ತರದಾಯಿತ್ವದಿಂದ ಅದಕ್ಕೆ ಉತ್ತರವನ್ನು ಕೊಡೋದಿಲ್ಲ. ಮತ್ತೊಂದು ಹಿಂದುಳಿದ ಆಯೋಗ ಅಂತ ಲಿಸ್ಟ್ ಮಾಡಿ ಮತ್ತೊಂದು ಸಲ ಈ ಸಮೀಕ್ಷೆಯ ಈ ದೊಂಬರಾಟವನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಈ ವಿಷಯ ಕೋರ್ಟಿಗೆ ಹೋಗುತ್ತೆ. ಕೋರ್ಟ್ಗೆ ಹೋದಾಗ ಕೋರ್ಟ್ ಹೇಳುತ್ತೆ, ಯಾರಿಗಾಗ ಕೊಡಬೇಕು ಅನಿಸುತ್ತೋ ಅವ್ರು ಕೊಡಬಹುದು, ಯಾರಿಗೆ ಕೊಡಲಿಕ್ಕೆ ಇಷ್ಟ ಇಲ್ವೋ ಅವ್ರು ಕೊಡದೇ ಇರಬಹುದು, ಇದು ಕಡ್ಡಾಯ ಅಲ್ಲ ಅಂತ ಕೋರ್ಟು ರೂಲಿಂಗ್ ಕೊಡುತ್ತೆ. ಕೊಟ್ಟಾದ ಮೇಲೆ ಸುಧಾಮೂರ್ತಿ ಇರಬಹುದು, ಮತ್ತೊಬ್ಬರು ಇರಬಹುದು, ಯಾರೇ ಇರಬಹುದು, ಅವರು ತಮಗೆ ಇದರಲ್ಲಿ ಕೊಡಲಿಕ್ಕೆ ನಮಗೆ ಇಷ್ಟ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹಿಂಬರಹವನ್ನು ನೀಡಿ ಅವರು ಕೊಡಲಿಕ್ಕೆ ನಿರಾಕರಿಸಿದ್ದಾರೆ. ಅವರು ಬೃಹಸ್ಪತಿನ ಅಂತ ಕೇಳಲಿಕ್ಕೆ ಸಿದ್ದರಾಮಯ್ಯನವ್ರಿಗೆ ಏನು ಹಕ್ಕಿದೆ ಅನ್ನುವುದು ನನ್ನ ಪ್ರಶ್ನೆ. ಅದಾದಮೇಲೆ ಸಿದ್ದರಾಮಯ್ಯನವರು ಮಾತಾಡ್ತಾ ಮಾತಾಡ್ತಾ ಮುಂದೆ 2 ದಿವಸದಲ್ಲೇ ಆತ ಸೂರ್ಯ ಅಲ್ಲ, ಆತ ಅಮಾವಾಸ್ಯೆ ಅಂತ ನಮ್ಮ ತೇಜಸ್ವಿ ಸೂರ್ಯ ಅವರ ಬಗ್ಗೆ ಮಾತಾಡ್ತಾರೆ. ನೋಡಿ, ಒಬ್ಬ ಸಂಸತ್ ಸದಸ್ಯ ತೇಜಸ್ವಿ ಸೂರ್ಯ ಅವರು ಈ ದೇಶದಲ್ಲಿ ಘನವಂತ ಪ್ರಜಾಪ್ರತಿನಿಧಿ. ನಿಮಗೆ ವಿಚಾರ ಅಭಿಪ್ರಾಯ ವ್ಯತ್ಯಾಸಗಳು ಇರಬೇಕಾದದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಾಭಾವಿಕ ಮತ್ತು ನಿಮ್ಮ ಹಕ್ಕದು. ಅವರ ಅಭಿಪ್ರಾಯವನ್ನು ನೀವು ಒಪ್ಪದೇ ಇರಬಹುದು, ಆದರೆ ಅವರಿಗೆ ನೀವು ಈ ರೀತಿ ನೀವು ಸೂರ್ಯ ಅಲ್ಲ, ನೀ ಅಮಾವಾಸ್ಯೆ, ನೀನು ಗ್ರಹಣ, ನೀನು ಅದು ಇದು ಅಂತ ಹೇಳಬೇಕಾದಂಥ ಅಗತ್ಯ ಇಲ್ಲ. ಮತ್ತು ಅಂಥ ಉದ್ದಟತನವನ್ನು ಒಬ್ಬ ಮುಖ್ಯಮಂತ್ರಿ ತೋರಿಸಬಾರದು. ಆಮೇಲೆ ಸೂರ್ಯನಿಗೂ ಮತ್ತು ಅಮಾವಾಸ್ಯೆಗೂ ಸಂಬಂಧವೇ ಇಲ್ಲ. ಅಮಾವಾಸ್ಯೆ ಸಂಬಂಧ ಬರೋದು ಚಂದ್ರನಿಗೆ. ಚಂದ್ರ ಅಂತ ಆತನ ಹೆಸರು ಇಟ್ಕೊಂಡಿದ್ರೆ, ಚಂದ್ರಶೇಖರ ಅಂತ ಇಟ್ಕೊಂಡಿದ್ರೆ, ಚಂದ್ರಣ್ಣ ಅಂತ ಇಟ್ಕೊಂಡಿದ್ರೆ, ಆವಾಗ ಇವರು ಆತ ಅಮಾವಾಸ್ಯೆ ಅಂತ ಹೇಳಿದರೆ ಅದಕ್ಕೊಂದು ಅರ್ಥ ಇದೆ. ಯಾಕಂದರೆ ಅದು ವೈರುಧ್ಯದ ಶಬ್ದ ಅನ್ನುವ ನಿಟ್ಟಿನಲ್ಲಿ ಅವರು ಹಾಗೆ ಹೇಳಿದ್ದಾರೆ ಅಂತ ಪರಿಭಾವಿಸಬಹುದು. ಸೂರ್ಯ ಅಂತ ಹೆಸರಿಟ್ಕೊಂಡ ವ್ಯಕ್ತಿಗೆ ಸೂರ್ಯ ಅಲ್ಲ ಆತ ಅಮಾವಾಸ್ಯೆ ಅಂತ ಹೇಳಿದರೆ ಮುಸಲ್ಮಾನರನ್ನು ಓಲೈಸುವಂಥ, ಸಿದ್ದರಾಮಯ್ಯನವ್ರಿಗೆ ಚಂದ್ರನೇ ಮುಖ್ಯವಾಗಿ ಕಾಣಿಸ್ತಾನೆ. ಚಂದ್ರನನ್ನು ಆರಾಧಿಸುವ, ಅಂದರೆ ಚಂದ್ರನ ಮೇಲೆ ತಮ್ಮ ಹಬ್ಬಗಳನ್ನು ನಿರ್ಧಾರ ಮಾಡುವಂಥ, ನಿರ್ಭರಗೊಂಡಿರುವಂಥ ಮುಸಲ್ಮಾನ ಕಮ್ಯುನಿಟಿಯ ಬಗ್ಗೆ ಇವ್ರಿಗಿರುವಂಥ ಅಪ್ಯಾಯಮಾನತೆ ಏನಿದೆ ಅದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಯಾವ ವ್ಯಕ್ತಿಗೆ ಅಮಾವಾಸ್ಯೆ ಹುಣ್ಣಿಮೆ, ಯಾವ ವ್ಯಕ್ತಿಗೆ ಸೂರ್ಯ ಚಂದ್ರ ಗ್ರಹಣಗಳು ಇದು ಯಾವುದೂ ಗೊತ್ತಿಲ್ಲವೋ ಅಂಥವ್ರು ಮುಖ್ಯಮಂತ್ರಿ ಆಗಿಬಿಟ್ರೆ ಈ ರಾಜ್ಯದ ಗತಿ ಏನು ಅನ್ನುವಂಥ ಆತಂಕ ನಮ್ಮಂಥವ್ರಿಗೆ ಕಾಡೋದು ತೀರ ಸ್ವಾಭಾವಿಕವಾದದ್ದು. ನನಗೆ ಬೇಸರ ಆಗೋದೇನೆಂದರೆ, ಕರ್ನಾಟಕದಲ್ಲಿ ಯಾವ ಅಭಿವೃದ್ಧಿಯ ಬಗ್ಗೆ ನಾವೆಲ್ಲ ಮಾತಾಡಬೇಕೋ ಅವರು ಇಂಥ ವೃಥಾ ಉದ್ದಟತನದ ಮಾತಿನ ಕುರಿತಾಗಿ ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆ ಬಂದಿದೆಯಲ್ಲ, ಅದು ನನಗೆ ಬೇಸರವನ್ನು ಉಂಟು ಮಾಡಿದಂಥ ವಿಚಾರ. ಹಬ್ಬದ ಬಗ್ಗೆ ಭಾಳಷ್ಟು ವಿಡಿಯೋ ಮಾಡಿದ್ದೀನಿ. ಅದಾದ ಮೇಲೆ ಒಂದು ಅದ್ಭುತವಾದಂಥ ಅವಕಾಶ ನನಗೆ ಮತ್ತೆ ಉಡುಪಿಯ ಶ್ರೀಕೃಷ್ಣ ಕಲ್ಪಿಸಿಕೊಟ್ಟ, ನನ್ನ ಅನುಗ್ರಹ ಅಂತ ಭಾವಿಸ್ತೇನೆ ನಾನು. ದೇವಾಲಯ ನಗರಿಗೆ ಮತ್ತೆ ನಾನು ಹೋಗಬೇಕಾದಂಥ ಒಂದು ಅವಕಾಶ ನನಗೆ ಲಭಿಸ್ತು. ಅಲ್ಲಿ ನರಸಿಂಹ ಸಭಾಗೃಹ ಅಂತ ಒಂದು ಸಭಾಗೃಹವನ್ನು ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಈಗಿರುವಂಥ ಪರ್ಯಾಯ ಶ್ರೀಪಾದರು ಉದ್ಘಾಟನೆ ಮಾಡಿಸುವಂಥ ಕಾರ್ಯಕ್ರಮ ಮಾಡಿದರು. ಅದರಲ್ಲಿ ನಮ್ಮ ಮೈಸೂರಿನ ದೇಶಿಕೇಂದ್ರ ಸ್ವಾಮೀಜಿಯವರು ಉದ್ಘಾಟನೆಯನ್ನು ಮಾಡಿದರು. ಈಗ ಒರಿಸ್ಸಾದಲ್ಲಿ ನ್ಯಾಯಮೂರ್ತಿಯಾಗಿರುವಂಥ ಕೃಷ್ಣ ದೀಕ್ಷಿತ್ ಅವರು, ಆನರೇಬಲ್ JusticeKrishnaDixit ಅವರು ಅಧ್ಯಕ್ಷತೆಯನ್ನು ವಹಿಸಿ ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಒಂದು ಅಪರೂಪದಲ್ಲಿ ಅಪರೂಪದ ಕಾರ್ಯಕ್ರಮ ಅಂತ ನನಗನ್ನಿಸ್ತು. ಯಾವುದೋ ಒಂದು ಕಟ್ಟಡ, ಯಾವುದೇ ಒಂದು ಸಭಾಗೃಹ ಉದ್ಘಾಟನೆ ಮಾಡೋದು ಭಾಳ ದೊಡ್ಡ ವಿಷಯ ಏನಲ್ಲ. ಆಮೇಲೆ ಯಾವುದೇ ಪರ್ಯಾಯದ ಸಂದರ್ಭದಲ್ಲಿ ಅವರವರ ಕಾಲಘಟ್ಟದಲ್ಲಿ ನಡೆದ ಕಾರ್ಯಕ್ರಮ ಅಂತ ಅಷ್ಟಮಠಗಳ ಮಠಾಧೀಶರು ಒಬ್ಬೊಬ್ಬರು ಒಂದೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಈ ಕಾರ್ಯಕ್ರಮದ ವಿಶೇಷ ಏನಪ್ಪ ಅಂದರೆ, ಯಾವ ಕೃಷ್ಣ ದೀಕ್ಷಿತ್ ಅವರು, ಆನರೇಬಲ್ JusticeKrishnaDixit, ಮುಂಚೆ ಕರ್ನಾಟಕ ಹೈಕೋರ್ಟ್ನಲ್ಲಿದ್ದರು. ಅವರು ಹಿಜಾಬ್ ಕುರಿತಾಗಿ ಐತಿಹಾಸಿಕವಾದಂಥ ತೀರ್ಪನ್ನು ಕೊಟ್ಟರು. ಅದು ಈಜಿಪ್ತಿನ ಕೋರ್ಟಿನಲ್ಲಿ ಕೂಡ ಉಲ್ಲೇಖ ಆಯಿತು, ಪ್ರಸ್ತಾಪ ಆಯಿತು. ಇವತ್ತರೆಗೂ ಸುಪ್ರೀಂ ಕೋರ್ಟ್ ಕೂಡ ಆ ರೂಲಿಂಗನ್ನು ತೆಗೆದುಹಾಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಒಂದು ರಿಮಾರ್ಕೆಬಲ್ ಜಡ್ಜ್ಮೆಂಟ್ ಕೊಟ್ಟಂಥವ್ರು ಶ್ರೀ ಕೃಷ್ಣ ದೀಕ್ಷಿತ್ ಅವರು. ಅದ್ರ ಬಗ್ಗೆ ನಾನು ಈ ಹಿಂದೆ ಬೇಕಾದಷ್ಟು ವಿಡಿಯೋ ಮಾಡಿದ್ದೇನೆ. ಆದರೆ ಅವರು ಮೊನ್ನೆ ಮಾಡಿದ ಭಾಷಣ ಇದೆಯಲ್ಲ, ಉಪನ್ಯಾಸ ಅಂತ ಹೇಳ್ಬೇಕು ಅದಕ್ಕೆ, ಭಾಷಣ ಅನ್ನೋ ಶಬ್ದ ಭಾಳ ಸಣ್ಣದಾಗ್ಬಿಡ್ತದೆ. ಭಾಳ ಕ್ಲುಪ್ತವಾಗಿ ಮಾತಾಡಿದರು, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಿಲ್ಲ. ಆದರೆ ಬಹಳಷ್ಟು ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಿದರು. ಅದನ್ನು ಈ ಕಾಲಘಟ್ಟದಲ್ಲಿ ನಾನು ತಮ್ಮೆದುರಿಗೆ ಪ್ರಸ್ತಾಪ ಮಾಡಬೇಕಾದದ್ದು ಭಾಳ ಮುಖ್ಯ, ಮೇಲೆ ಅನಿವಾರ್ಯ ಅಂತ ಭಾವಿಸ್ತೇನೆ. ಯಾಕೆಂದರೆ ಅವ್ರು ಹೇಳ್ತಾರೆ, ನೋಡಿ, ಇದು ದೇವಾಲಯಗಳ ನಗರಿ, ಉಡುಪಿ ಅನ್ನೋದಿದೆಯಲ್ಲ ದೇವಾಲಯಗಳ ನಗರಿ, ಧರ್ಮ ಭೀರುಗಳ ಪ್ರದೇಶ ಇದು. ಧರ್ಮವನ್ನು ಪುನರುತ್ಥಾನ ಮಾಡುವ, ಧರ್ಮವನ್ನು ಉಳಿಸುವ, ಧರ್ಮ ಅನುರಣಿಸುವ ಭೂಮಿ ಇದು, ಅಂಥ ತಪೋಭೂಮಿ. ಆದರೆ ಅಷ್ಟೇ ಮುಖ್ಯವಾಗಿ ಸಂವಿಧಾನವನ್ನು ಆರಾಧಿಸುವ, ಸಂವಿಧಾನವನ್ನು ಕಲ್ಪಿಸಿರುವ, ಸಂವಿಧಾನವನ್ನು ಸೃಜಿಸಿರುವಂಥ ನಾಡು ಕೂಡ ಉಡುಪಿ ಅಂತೇಳಿ ನನಗೆ ಆಶ್ಚರ್ಯ ಆಯಿತು. ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂದಾಗ ನನಗೆ ಇಮ್ಮಿಡಿಯೇಟಾಗಿ ಅವ್ರು ಹೇಳಿದ ಮುಂದಿನ ಮಾತು ಹೌದು ಅಂತ ಅನಿಸ್ತು. ಯಾವ BenagalNarasingarao ಅವರ ಹುಟ್ಟೂರು ಕೂಡ ಇಲ್ಲೇ ಬೆನಗಲ್ ಉಡುಪಿಯಿಂದ 3.9 ಕಿಲೋಮೀಟರ್ ದೂರದಲ್ಲಿದೆ ಅನ್ನುವಂಥ ಮಾತನ್ನು ಅವರು ಪ್ರಸ್ತಾಪ ಮಾಡಿದರು ಕೃಷ್ಣ ದೀಕ್ಷಿತ್ ಅವರು. ಅಷ್ಟೇ ಅಲ್ಲ, ಭಾಳ ಚೆನ್ನಾಗಿ ಹೇಳಿದರು ಅವರು. ನೋಡಿ, ಕೃಷ್ಣನ ದೇವಸ್ಥಾನ ಇದೆ. ಈ ಕೃಷ್ಣನ ದೇವಸ್ಥಾನ ಇದು ಬ್ರಾಹ್ಮಣರದು ಅಂತ ಆರೋಪಿಸಲಾಗ್ತದೆ. ಆದರೆ ಈ ಕೃಷ್ಣನ ದೇವಸ್ಥಾನಕ್ಕೆ ಎಲ್ಲ ಸಮುದಾಯದ ಎಲ್ಲ ಜಾತಿಯ ಜನ ಬರುವಂಥ ಒಂದು ದೊಡ್ಡ ಮಠ ಇದು. ಇದು ವಿದ್ಯಾದಾನವನ್ನು ಮಾಡುತ್ತೆ, ಅನ್ನದಾನವನ್ನು ಮಾಡುತ್ತೆ, ತ್ರಿವಿಧ ದಾಸೋಹ ಮಾಡುವಂಥ ಒಂದು ದೊಡ್ಡದಾದಂಥ ಸಂಘಟನೆ ಇದು. ಇಲ್ಲಿ ಕನಕನಿಗೆ ಮೊದಲು ನೈವೇದ್ಯ ಮಾಡಿ, ಅಂದರೆ ಗಂಜಿ ರೊಟ್ಟಿಯನ್ನು ನೈವೇದ್ಯ ಮಾಡಿ ತದನಂತರ ಕೃಷ್ಣನಿಗೆ ನೈವೇದ್ಯ ಮಾಡುವಂಥ ಪರಂಪರೆ ಇದೆ. ಅಂದರೆ ಯಾವ ಸಂವಿಧಾನ ಸಾಮರಸ್ಯವನ್ನು ಹೇಳುತ್ತೋ, ಧರ್ಮ ನಿರಪೇಕ್ಷತೆಯನ್ನು ಹೇಳುತ್ತೋ, ಅದನ್ನು ಅಕ್ಷರಶಃ ಪಾಲಿಸುವಂಥ ಜಾಗ ಯಾವುದಾದ್ರೂ ಇದ್ದರೆ ಅದು ಈ ಕೃಷ್ಣ ಮಠ. ಆಮೇಲೆ ಕನಕದಾಸ ಕೆಲವು ಕಡೆ ಈತ SC ಆಗ್ತಾನೆ, ಕೆಲವು ಕಡೆ BCA ಆಗ್ತಾನೆ, ಮತ್ತೊಂದು ಕಡೆ BC ಆಗ್ತಾನೆ. ನಮ್ಮ ಸಂವಿಧಾನ ವ್ಯವಸ್ಥೆಯಲ್ಲಿ ಆತನಿಗೆ ಬೇರೆ ಬೇರೆ ಕಡೆ ನೀವು ಮೀಸಲಾತಿ ಕಲ್ಪಿಸಿದರೂ ಕೂಡ ಕೃಷ್ಣ ಮಠದಲ್ಲಿ ಆತನಿಗೆ ಅಗ್ರಪೂಜೆ ಆಗತ್ತೆ. ಎಲ್ಲ ಮಠಾಧೀಶರು ಕೂಡ ಕನಕನನ್ನು ಆರಾಧಿಸ್ತಾರೆ. ಅಂಥದ್ದೊಂದು ಸಂವಿಧಾನದ ಅನುಷ್ಠಾನದ ಅಪರೂಪದ ಕೇಂದ್ರ ಯಾವುದಾದ್ರೂ ಇದ್ದರೆ ಅದು ಈ ಕೃಷ್ಣ ಮಠ ಅಂತ ಪ್ರಸ್ತಾಪ ಮಾಡ್ತಾರೆ. ಅಷ್ಟೇ ಅಲ್ಲ, ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ನೋಡಿ, ಮನುಸ್ಮೃತಿ ಮನುಸ್ಮೃತಿ ಅಂತ ಎಲ್ಲ ಕಡೆ ಹೇಳ್ತೀರಿ. ಮನುಸ್ಮೃತಿ ಆ ಕಾಲಘಟ್ಟಕ್ಕೆ ನ್ಯಾಯವನ್ನು ಹೇಳಿದಂಥ ಒಂದು ದೊಡ್ಡದಾದಂಥ ಸಂಹಿತೆ ಅದು. ಇವತ್ತಿಗೆ ಅದು ಯೋಗ್ಯ ಅನಿಸ್ತೇ ಇರಬಹುದು ಬಹಳಷ್ಟು ವಿಚಾರಗಳು. ಅದರಲ್ಲಿ ಒಂದು ಮಾತು ಹೇಳ್ತಾರೆ, ನ್ಯಾಯಾಧೀಶನಾದವನು ನ್ಯಾಯವನ್ನು ಸರಿಯಾಗಿ ಕೊಡದೆ ಹೋದಾಗ ವೈದ್ಯ ಆತನ ಅನಾರೋಗ್ಯ ಸಂದರ್ಭದಲ್ಲಿ ಆತನಿಗೆ ಶುಶ್ರೂಷೆಯನ್ನು ಮಾಡಬಾರದು ಅಂತ ಆ ಮನುಸ್ಮೃತಿಯಲ್ಲಿ ಬರೆದಿದೆ. ಅಂದರೆ ನ್ಯಾಯದಾನ ಮಾಡುವವನು ನಿಷ್ಪಕ್ಷಪಾತಿಯಾಗಿ ಮಾಡಬೇಕು ಅಂತ ಮನುಸ್ಮೃತಿ ಹೇಳುತ್ತೆ. ಎಷ್ಟು ಜನರಿಗೆ ಇದರ ಕಲ್ಪನೆ ಇದೆ ಅನ್ನುವಂಥ ಮಾತನ್ನು ಕೃಷ್ಣ ದೀಕ್ಷಿತ್ ಕೇಳ್ತಾರೆ. ನನ್ನ ನಿಜಾಗ್ಲೂ ಭಾಳ ಖುಷಿ ಆಯಿತು. ಅದಲ್ಲದೆ ಮುಂದೆ ಕಾಳಿದಾಸನ ಬಗ್ಗೆ ಹೇಳ್ತಾರೆ. ಕಾಳಿದಾಸ ಒಬ್ಬ ಬ್ರಾಹ್ಮಣನಲ್ಲ, ಆದರೆ ಬರೆದಂಥ ರಘುವಂಶದಲ್ಲಿ ಎಂಥೆಂಥ ವಿಚಾರಗಳಿದಾವೆ ಅಂದರೆ, ನಮ್ಮ ಕರಪದ್ಧತಿ ಹೇಗಿರಬೇಕಂದ್ರೆ ದುಂಬಿ ಬಂದು ಮಕರಂದದೊಳಗಿನ ಮಕರಂದವನ್ನು ತೆಗೆದುಕೊಂಡು ಹೋಗಿ ಆಗಿರಬೇಕು ಅಂತ. ಅಂದ್ರೆ ಏನು, ಹೂವಿಗೆ ಯಾವುದೇ ರೀತಿ ಹಾನಿ ಮಾಡಲಾರದೆ, ಅದರ ಸೌಂದರ್ಯಕ್ಕೆ ತೊಂದರೆ ಕೊಡಲಾರದೆ, ಅದರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಲಾರದೆ ಒಂದು ಹೂವಿನಿಂದ ಮಕರಂದವನ್ನು ಹೇಗೆ ತೆಗಿಬೇಕು, ಆ ರೀತಿಯಾಗಿ ನಮ್ಮ ಕರ ಪದ್ಧತಿ, ತೆರಿಗೆ ತೆಗೆದುಕೊಳ್ಳುವ ಪದ್ಧತಿ ಇರಬೇಕು. ಅದು ಹೇಗಿರಬೇಕಂದ್ರೆ ನಮ್ಮ ಆದಾಯದ 1/12ರಷ್ಟು, 1-12%ನಷ್ಟು ಇರಬೇಕು. ಅಂದರೆ ನಮ್ಮ ವೇದಗಳು, ನಮ್ಮ ಉಪನಿಷತ್ತುಗಳು, ನಮ್ಮ ಪುರಾಣಗಳು ಎಲ್ಲವೂ ಕೂಡ ಬದುಕಿನ ರೀತಿ ನೀತಿಗಳನ್ನು ಹೇಳ್ಕೊಟ್ಟಿದ್ದಾವೆ. ಅದನ್ನು ನಾವು ಅರ್ಥೈಸಿಕೊಳ್ಳುವುದರಲ್ಲಿ ವಿಫಲರಾಗಿದ್ದೇವೆ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಭಾಳ ಅಪರೂಪದ ಕಾರ್ಯಕ್ರಮ, ಭಾಳ ಸಂತೋಷಪಟ್ಟಂಥ ಕಾರ್ಯಕ್ರಮ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಕೊಡ್ತೇನೆ. ಈ ವಾರದ ಹರಟೆಗೆ ಹೆಚ್ಚು ಸಮಯವನ್ನು ಕೊಡಲಿಕ್ಕಾಗಲಿಲ್ಲ, ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ತಲೆಯನ್ನಾಗಿದ್ದೇನೆ, ಕ್ಷಮೆ ಇರಲಿ. ಭಾನುವಾರದ ಬಿಡುವು ಉಲ್ಲಾಸಮಯವಾಗಿರಲಿ ಅಂತ ಹೇಳ್ತಾ ಈ ಸಂಚಿಕೆ ಮುಗಿಸ್ತೇನೆ. ನಮಸ್ಕಾರ.